ಎಲ್ರಿಗೂ ನಮಸ್ಕಾರ. ಯಾರ್ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಟಾಪಿಕ್ ಬಂದು ಅಫರ್ಮೇಷನ್ manifestation. ನೋಡಿ, ನಮ್ಮ ಜೀವನದಲ್ಲಿ ಎಷ್ಟೊಂದು ಅಫರ್ಮೇಷನ್ ಇರುತ್ತೆ, ಅದು ಬೇಗ manifestation ಆಗ್ತಾ ಇರಲ್ಲ. ನಾವು ಮಾಡುವಂಥ ಮೆಥಡು ಸರಿ ಇರಬೇಕು, ನಮ್ಮ ಅಫರ್ಮೇಷನ್ನು ಕರೆಕ್ಟ್ ಇದ್ದಾಗ ಬೇಗ manifestation ಆಗುವಂಥದ್ದು ಇರುತ್ತೆ. ಎಷ್ಟೋ ಜನ ಮಾರ್ನಿಂಗ್ ಎದ್ಬಿಟ್ಟು ಅವ್ರಿಗೆ ಟೈಮ್ ಸಿಕ್ಕಿದಾಗೆಲ್ಲ ಅಫರ್ಮೇಷನ್ನ ಬರೀತಾ ಇರ್ತಾರೆ. ಅದು ಖಂಡಿತ ಸಕ್ಸಸ್ ಆಗುತ್ತೆ, ಸಕ್ಸಸ್ ಆಗಲ್ಲ ಅಂತ ಅಲ್ಲ, manifestation ಆಗಲ್ಲ ಅಂತಲ್ಲ, ಆದರೆ ನಿಧಾನಕ್ಕೆ ಆಗುವಂಥದ್ದು ಕೂಡ ಇರುತ್ತೆ. ನಮ್ಮ ನಂಬಿಕೆ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ ಈ ಅಫರ್ಮೇಷನ್ನು. ಹಾಗಾಗಿ ಮಾರ್ನಿಂಗು 5:30ಗೆ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಏನೇ ಒಂದು ಅಫರ್ಮೇಷನ್ ಮಾಡಿದ್ರೂ ಕೂಡ ಅದು ಬೇಗ manifestation ಆಗುವಂಥದ್ದು ಇರುತ್ತೆ. ಆದರೆ ನಾನು ಇವತ್ತು ನಿಮಗೆ ಒಂದು ಮೆಥಡ್ನ ಹೇಳ್ಕೊಡ್ತಿದ್ದೀನಿ. ಈ ಥರ ಮಾಡೋದ್ರಿಂದನೂ ಕೂಡ ನಿಮ್ಮ ಅಫರ್ಮೇಷನ್ನು ಬೇಗ manifestation ಆಗುತ್ತೆ. ಯಾವುದು ಅಂತ ಅಂದರೆ, ನೋಡಿ, ನಾವು ಮಾರ್ನಿಂಗ್ ಅಕಸ್ಮಾತ್ ಮಾಡಲಿಕ್ಕಾಗಲಿಲ್ಲ ಅಂದರೆ ಒಬ್ಬೊಬ್ಬರು ಮಧ್ಯಾಹ್ನ ಮಾಡ್ತಾರೆ, ಈ ಥರ ಎಲ್ಲ ಅವ್ರಿಗೆ ಟೈಮ್ ಸಿಕ್ತಾಗೆಲ್ಲ ಮಾಡ್ತಾರೆ. ಆದರೆ ನೈಟು ಮಲಗೋಕ್ಕಿಂತ ಮುಂಚೆ ಹಾಫ್ ಆನ್ ಅವರ್ ಮುಂಚೆ ನಿಮ್ಮ ಫೋನ್ನ ನೀವು ಎತ್ತಿಡಬೇಕಾಗುತ್ತೆ. ಅಂದರೆ ನಿಮ್ಮಲ್ಲಿರೋ ಫೋನ, ಇವಾಗ ಫೋನ್ ನೋಡ್ಬಿಟ್ಟು ನಾವು ಮಲಗಿದಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಅದನ್ನೇ ರಿಸೀವ್ ಮಾಡುತ್ತೆ. ನೀವೇನು ನೋಡಿರ್ತೀರಾ, ಅಲ್ಲಿ ಏನು ನಡೆದಿರುತ್ತೆ, ಆ ಫೋನಲ್ಲಿ ಏನೇನಿರುತ್ತೆ ಅದೇ ಸಬ್ಕಾನ್ಷಿಯಸ್ ರಿಸೀವ್ ಮಾಡುತ್ತೆ. ಹಾಗಾಗಿ ಮಲ್ಗಕ್ಕಿಂತ ಹಾಫ್ ಆನ್ ಅವರ್ ಮುಂಚಿತವಾಗಿ ನಮ್ಮ ಫೋನ್ನ ಒಂದು ನೀವು ಸೈಲೆಂಟ್ ಮಾಡ್ತೀರಾ ಅಥವಾ ಸ್ವಿಚ್ ಆಫ್ ಮಾಡ್ತೀರಾ, ಅದು ನಿಮಗೆ ಬಿಟ್ಟಿತ್ತು. ನೀವು ಅದನ್ನು ಎತ್ತಿಡಬೇಕಾಗುತ್ತೆ. ಎತ್ತಿಟ್ಟರೆ ಮಾರ್ನಿಂಗ್ ಅಷ್ಟೇ ಅದನ್ನು ನೀವು ಫೋನ್ನ ಯೂಸ್ ಮಾಡಬೇಕಾಗುತ್ತೆ. ಆ ಒಂದು ಹಾಫ್ ಆನ್ ಅವರಲ್ಲಿ ನಿಮ್ಮ ಅಫರ್ಮೇಷನ್ನ ಬರಿಬೇಕಾಗುತ್ತೆ. ಪ್ರತಿದಿನ ನೀವು ನಿಮಗೆ ಇಷ್ಟ ಆಗಿರೋ ಅಷ್ಟು ಅಫರ್ಮೇಷನ್ನ ಬರಿತೀರಾ. ಆದರೆ ನಮಗೆ ಎಮರ್ಜೆನ್ಸಿ ಇದೆ, ಆ ಒಂದು 2-3 ಅಫರ್ಮೇಷನ್ನು ಬೇಗ manifestation ಆಗಬೇಕು ಅಂತ ಅಂದರೆ ಒಂದು ಹಾಳೆಯನ್ನು ತಗೊಳ್ಳಿ. ಆ ಹಾಳೆಗೆ ನಿಮ್ಮ ಒಂದು 2-3 ಅಫರ್ಮೇಷನ್ನ ಬರೀರಿ. ಬರೆದ್ಬಿಟ್ಟು ಆ ಒಂದು ಹಾಫ್ ಆನ್ ಅವರಲ್ಲಿ ನೀವು ಚಾರ್ಟ್ ಮಾಡಬೇಕಾಗುತ್ತೆ. ನೀವು ಬರ್ದಿರೋ ಅಂಥದ್ದನ್ನ ಚಾರ್ಟ್ ಮಾಡಿ. ನಿಮ್ಮ ಚಾರ್ಟ್ ಮಾಡೋದು, ನೀವು ಬರ್ದಿರೋ ಅಂಥದ್ದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ರಿಸೀವ್ ಮಾಡ್ತಾ ಇರುತ್ತೆ. ನಂತರದಲ್ಲಿ ಅದನ್ನು ನೀವು ದಿಂಬ್ ಕೆಳಗೆ ಆ ಒಂದು ಹಾಳೆಯನ್ನು ಮಡಚಿ ದಿಂಬ್ ಕೆಳಗೆ, ನೀವು ಮಲಗೋ ಅಂಥ ದಿಂಬ್ ಕೆಳಗೆ ಇಟ್ಟು ನೀವು ಮಲಗಿದಾಗ ನಿಮ್ಮ ಮೈಂಡಲ್ಲಿ ಏನು ನೋಡುತ್ತೆ ಅಂತ ಅಂದರೆ, ನೀವು ಬರ್ದಿರೋಂಥ ಅಫರ್ಮೇಷನ್ನು, ನೀವು ಚಾರ್ಟ್ ಮಾಡಿರೋಂಥದ್ದು, ನೀವು ದಿಂಬ್ ಕೆಳಗಿಟ್ಟಿರೋಂಥದ್ದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ರಿಸೀವ್ ಮಾಡುತ್ತೆ. ರಿಸೀವ್ ಮಾಡಿ ಅದು ಪ್ರೊಸೆಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸ್ಟಾರ್ಟ್ ಮಾಡಿದಾಗ ಆ ಒಂದು ಅಫರ್ಮೇಷನ್ನು ಬೇಗ manifestation ಆಗುವಂಥದ್ದು.
ಹಾಗಾಗಿ ನಿಮಗೆ ಎಮರ್ಜೆನ್ಸಿ ಯಾವುದಾದ್ರೂ ಒಂದು 2-3 ಅಫರ್ಮೇಷನ್ನು ಬೇಗ manifestation ಆಗಬೇಕು ಅಂದರೆ ಈ ಒಂದು ಮೆಥಡಲ್ಲಿ ಮಾಡೋದ್ರಿಂದ ಖಂಡಿತ ಅದು ಒಂದು ಸಕ್ಸಸ್ ಆಗುತ್ತೆ. ನೋಡಿ, ನಂಬಿಕೆ ಮೇನು ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ನಮ್ಮ ಅಫರ್ಮೇಷನ್ನು ಪಾಸಿಟಿವ್ ಆಗಿರಬೇಕಾಗುತ್ತೆ, ನಾವು ಮಾತಾಡೋಂಥ ಮಾತು ಕೂಡ ಪಾಸಿಟಿವ್ ಆಗಿರಬೇಕಾಗುತ್ತೆ. ಆವಾಗ ಆ ಪಾಸಿಟಿವ್ನು ಕೂಡ ಮೈಂಡ್, ನಮ್ಮ ಸಬ್ಕಾನ್ಷಿಯಸ್ ಮೈಂಡು ರಿಸೀವ್ ಮಾಡ್ಕೊಳುತ್ತೆ. ಹಾಗಾಗಿ ಈ ಒಂದು ಅಫರ್ಮೇಷನ್ನು ಬೇಗ manifestation ಆಗುತ್ತೆ. ಈ ಒಂದು ಮೆಥಡ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಸಪೋರ್ಟ್ ಮಾಡಿ, ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.